ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಲೋಕೋಪಯೋಗಿ ಇಲಾಖೆ ವತಿಯಿಂದ ನಿರ್ಮಿಸಿರುವ ಬಾಲ ನ್ಯಾಯ ಮಂಡಳಿ ಮತ್ತು ಮಕ್ಕಳ ಕಲ್ಯಾಣ ಸಮಿತಿಯ ನೂತನ ಕಟ್ಟಡವನ್ನು ಕಾನೂನು, ನ್ಯಾಯ ಹಾಗೂ ಮಾನವ ಹಕ್ಕುಗಳು ಮತ್ತು ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಗದಗದಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರ್ ಸಾಬಾ ಬಾಬರ್ಚಿ, ಗದಗ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ರಫೀಕಾ ಹಳ್ಳೂರ, ನಗರಸಭೆ ಸದಸ್ಯ ಸುರೇಶ ಕಟ್ಟಿಮನಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಬಿಬಿ ಅಸೂಟಿ ಉಪಸ್ಥಿತರಿದ್ದರು.
ಎಲ್ಲ.
ಬಳಿಕ ಎಚ್ ಕೆ ಪಾಟೀಲ್, ಮಕ್ಕಳ ಹಕ್ಕುಗಳಿಗೆ ಧಕ್ಕೆಯಾಗದಂತೆ ಅಧಿಕಾರಿಗಳು ಎಚ್ಚರಿಕೆ ವಹಿಸಬೇಕು.
ಸಪೋರ್ಟ್ ನಮ್ಮ ಸರ್ಕಾರ ಸಪೋರ್ಟ್ ಬೇಕು.
ಬಾಲ್ಯ ವಿವಾಹ ತಡೆಯುವ ನಿಟ್ಟಿನಲ್ಲಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಬೇಕು. ಸಾಮೂಹಿಕ ವಿವಾಹ ನಡೆಯುವ ಸ್ಥಳಗಳಲ್ಲಿ ಅಪ್ರಾಪ್ತ ವಯಸ್ಸಿನ ಬಾಲಕಿಯರ ಮದುವೆಯ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಎಂದು ಹೇಳಿದರು.
ಅತ್ಯಂತ ನಿಷ್ಠೆಯಿಂದ ಮಾಡಿದ್ರೆ ಅಂದ್ರೆ ನೀವು ಹೆದರ್ಕೋಬೇಡ್ರಿ. ನೀವು ಕೆಲಸ ಮಾಡಕ್ ಬಂದಾಗ ಬಳ್ಳಾರಿ ಮಾಸ್ತರ್, ಏ ನೀ ಏನ್ ಬರ್ತಿದ್ದಿ ಈಗ, ನಾವು ನಮ್ಮ ಮಕ್ಕಳು ಅದು ಏನು ಏನಿದ್ರು ಕಾಯ್ದೆ ಐತಿ, ಕಾನೂನು ಐತಿ, ಅದ್ರ ಸಲುವಾಗಿ ನಾ ಅದೇನಿ ಅಂತ ಹೇಳಿ ಪೊಲೀಸರಿಗೆ ಲಿಖಿತ ಆದ್ರೂ ಅರ್ಜಿ ಕೊಟ್ಟು ಬಾಲ ವಿವಾಹವನ್ನ ತಡೆಗಟ್ಟಿಸೋದ್ರ ಸಲುವಾಗಿ.
ರಫೀಕಾ ಹಳ್ಳೂರ, ಮಕ್ಕಳ ಪಾಲನೆ ಮತ್ತು ಪೋಷಣೆ ಅಡಿಯಲ್ಲಿ ಒಬ್ಬರೇ ಪೋಷಕರು ಇರುವ ಮಕ್ಕಳು ಮತ್ತು ಅನಾಥ ಮಕ್ಕಳ ಪೋಷಣೆ, ಅವರ ವಿದ್ಯಾಭ್ಯಾಸದ ಕಡೆಗೆ ಮಕ್ಕಳ ಕಲ್ಯಾಣ ಸಮಿತಿಯು ಹೆಚ್ಚು ಗಮನ ಹರಿಸುತ್ತದೆ ಎಂದು ಹೇಳಿದರು.
ಮಾಡ್ತಿದ್ದೀವಿ ಸರ್. ಮತ್ತೊಂದು, ಈಗ ಮಗು ಬೇಡವಾದ ಸಂದರ್ಭದಲ್ಲಿ ಆ ತಾಯಿ ನಮ್ ಮುಂದೆ ಬಂದು ಮಗುನ ಸರೆಂಡರ್ ಮಾಡಿದ್ರೆ ಅಂತ ಮಕ್ಕಳನ್ನ ನಾವು ಕ್ಯಾರಿಂಗ್ ಸ್ಪಾಟ್ ಹಾಕಿ ಅಡಾಪ್ಷನ್ ಕೂಡ ಕೊಡ್ತೀವಿ ಸರ್.